ಇನ್ನು ಕನ್ನಡದ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಆಗ ನಿಜಕ್ಕೂ ಆಗಿದ್ದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅತಿ ದೊಡ್ಡ ಆಘಾತದ ಸುದ್ದಿ ಬಂದಿದೆ ಅಂತಲೂ ಕೂಡ ಈಗ ಹೇಳ್ಬೋದು. ಹೌದು, ಈಗ ಭಾಗ್ಯಲಕ್ಷ್ಮಿ ಇನ್ನೇನು ತಾಳಿ ತೆಗೆದುಕೊಳ್ಳುವಂತಹ ಸೀರಿಯಲ್ನ ಒಂದು ದೊಡ್ಡ ಚಿತ್ರೀಕರಣ ನಡೀತದೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಆಘಾತನ ಎದುರಾಗಿದೆ. ಹೌದು, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಇನ್ನಿಲ್ಲವಾಗಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇವರ ಜಾಗಕ್ಕೆ ಬೇರೆ ಪಾತ್ರಧಾರಿ ಬರ್ತಿದ್ದಾರೆ, ಇದೇ ಕಾರಣದಿಂದ ಇನ್ನಿಲ್ಲವಾಗಲಿದ್ದಾರೆ. ಇನ್ನು ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ ಅಂತ ನೋಡ್ತಾ ಬಂದರೆ ಇಲ್ಲ, ಅವರೀಗ ಉದ್ಯಮದ ಕಡೆ ಒಲವು ಮಾಡಿದ್ದಾರಂತೆ. ಸದ್ಯ ಸಾಕು, ಇಷ್ಟು ವರ್ಷ ಸೀರೆಗಳಲ್ಲಿ ದುಡಿದಿದ್ದೇನೆ ಹಾಗೂ ಭಾಗ್ಯಲಕ್ಷ್ಮಿ ಸೀರೆ ನನಗೆ ಒಂದು ಒಳ್ಳೆಯ ಹೆಸರು ಕೂಡ ತಂದು ಕೊಟ್ಟಿದೆ. ಇದೇ ಕಾರಣಕ್ಕಾಗಿ ನಾನು ಉದ್ಯಮ ಕೂಡ ಒಲವು ಕೂಡ ಮಾಡಿದ್ದೇನೆ. ಈ ಕಾರಣದಿಂದಾಗಿ ನಾನು ಸ್ವಲ್ಪ ದೂರ ಉಳಿಯುತ್ತಿದ್ದೇನೆ. ಹಾಗೆಯೇ ನನ್ನ ಜಾಗಕ್ಕೆ ಬೇರೆಯೊಬ್ಬರು ಖ್ಯಾತ ನಟಿಯೊಬ್ಬರು ಬರಲಿದ್ದಾರೆ, ಅವ್ರಿಗೂ ಕೂಡ ಇದೇ ಪ್ರೀತಿ ವಿಶ್ವಾಸ ತೋರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ ಅಂತಲೂ ಸಹ ಹೇಳಿದ್ದಾರೆ. ಈ ಮೂಲಕ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಭಾಗ್ಯ ಏನಿಲ್ಲ ಅಂತ ಕೇಳಿ ಸಾಕಷ್ಟು ಅಭಿಮಾನಿಗಳಿಗೆ ಆಘಾತಕ್ಕೆ ಒಳಗಾಗಿದ್ದಾರೆ. ಇಲ್ಲ, ದಯವಿಟ್ಟು ನೀವೇ ಮುಂದುವರಿಬೇಕು ಅಂತಲೂ ಕೂಡ ಎಷ್ಟೋ ಜನ ಅಭಿಮಾನಿಗಳು ಭಾಗ್ಯಲಕ್ಷ್ಮಿ ಅವರಿಗೆ ಸದ್ಯ ಮೆಸೇಜ್ ಕೂಡ ಮಾಡ್ತಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಆಗ ನೀವು.